Hi hello friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ I hope ನಿಮ್ಮೆಲ್ಲರೂ ಕೂಡ ಇವತ್ತಿನ ಈ ಒಂದು ವಿಡಿಯೋ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಬನ್ನಿ ಹಾಗಾದರೆ ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ಆಸೆ ಸೀರಿಯಲ್ನ ಗುರುವಾರದ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದ್ರ ಬಗ್ಗೆ ರಿವ್ಯೂನ ಮಾಡ್ತಾ ಇದ್ದೀನಿ. ಸೊ ಮೊದಲನೇದಾಗಿ ಬರೋದಾದರೆ ಇಲ್ಲಿ ಆಸೆ ಸೀರಿಯಲ್ನಲ್ಲಿ ಸೂರ್ಯ ಹಾಗೆ ಅವನ ಫ್ರೆಂಡ್ ಇಬ್ಬರೂ ಕೂಡ ಕಬೋರ್ಡ್ ತಗೋಬೇಕು ಅಂತ ಒಂದು ಕಮ್ಮಿ ಬೆಲೆಯಲ್ಲಿ ಸಿಗುತ್ತೆ, ಆ ಶಾಪ್ಗೆ ಬಾ ಅಂತ ಹೇಳಿ ಅವ್ನ ಫ್ರೆಂಡ್ ಕರೆದಿರ್ತಾನೆ. ಸೂರ್ಯನ ಫ್ರೆಂಡ್ ಅಂತ ಹೇಳಿ ಅವ್ನು ಹೋಗಿರ್ತಾನೆ. ಸೊ ಅಲ್ಲಿ ಹೋಗಿ ಅವ್ರು ಇನ್ನೇನು ಶಾಪ್ ಒಳಗಡೆ ಎಂಟ್ರಿ ಕೊಟ್ಟಿರ್ತಾರೆ. ಅಷ್ಟೊತ್ತಿಗೆ ಅಲ್ಲಿಗೆ ಪೊಲೀಸ್ ರೈಡ್ ಮಾಡಿ ಅಲ್ಲಿದ್ದವ್ರು ಎಲ್ಲರನ್ನೂ ಕೂಡ ಅರೆಸ್ಟ್ ಮಾಡಿದಾಗ ಸೊ ಸೂರ್ಯ ಹಾಗೆ ಅವನ ಫ್ರೆಂಡ್ನು ಕೂಡ ಜೊತೆಲಿ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗಿರ್ತಾರೆ. ಸೊ ಅಲ್ಲಿ ಹೋದಾಗ ಅವ್ರಿಗೆ ಏನು ವಿಷಯನೇ ಗೊತ್ತಿರಲ್ಲ. ಸೊ ಅವಾಗ ಅಲ್ಲಿ ಇದ್ದಂತಹ ಕಳ್ಳರು ಎಲ್ಲರೂ ಡಿಸ್ಕಷನ್ ಮಾಡೋದನ್ನ ಲಾಸ್ಟ್ ವಿಡಿಯೋದಲ್ಲಿ ಕೇಳಿಸ್ಕೊಂಡಿರ್ತಾರೆ. ಸೊ ಇವತ್ತಿನ ಸಂಚಿಕೆಯಲ್ಲಿ ಅಲ್ಲಿ ನಡೀತಾ ಇರೋದ್ರ ಬಗ್ಗೆ ಎಲ್ಲನೂ ಕೇಳಿದಾಗ ಅಲ್ಲಿ ಕಸ್ಟಮರ್ಸ್ ಕೂಡ ಪೊಲೀಸ್ ಸ್ಟೇಷನ್ಗೆ ಬರ್ತಾರೆ. ಸೊ ಅವಾಗ ಪೊಲೀಸ್ ಹೇಳ್ತಾರೆ, ನಿಮ್ದು ಯಾವುದ್ಯಾವ್ದೆಲ್ಲ ಐಟಮ್ಸ್ಗಳಿದೆ ಅದನ್ನೆಲ್ಲ ಕಸ್ಟಮರ್ಸ್ ಇನ್ the sense means ಯಾರು ಶಾಪಲ್ಲಿ ಅವ್ರು ಕಳ್ತನ ಮಾಡಿರ್ತಾರಲ್ಲ ಆ ಓನರ್ಸ್ಗಳು ಬಂದು ಅದನ್ನ ತೊಗೊಂಡು ಹೋಗ್ತಾರೆ ರಿಟರ್ನು. ಸೊ ಅದಾದ ನಂತರ ನೋಡೋ ಇವನು ಎಷ್ಟು ಅಂಗಡಿಗೆ ಈ ಥರ ಕಳ್ತನ ಮಾಡಿ ಇದು ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಸೂರ್ಯಾಗೆ ಅವ್ರ ಫ್ರೆಂಡ್ ಮಾತಾಡ್ಕೊಳ್ತಾ ಇರ್ತಾರೆ. ಅಲ್ಲಿ ಅವರೆಲ್ಲರೂ ಹೋಗಿದ ತಕ್ಷಣ ನಂತರ ಅಲ್ಲಿಗೆ ಮೀನ್ಸ್ ಪೊಲೀಸ್ ಸ್ಟೇಷನ್ನಿಗೆ ಮನೋಜ್ ಬರ್ತಾನೆ. ಮನೋಜ್ ಬಂದು, ಸರ್ ಇಲ್ಲಿ ಇರೋ ಐಟಮ್ಸ್ ಯಾವುದು ಕೂಡ ನಂದಿಲ್ಲ ಸರ್, ಎಲ್ಲದು ಬೇರೆ ಐಟಮ್ಸ್ ಇದೆ, ಇದು ಯಾವುದು ನಂದಲ್ಲ ಅಂತ ಹೇಳ್ತಾನೆ. ಅದೇಗ್ರಿ ಹೇಳ್ತೀರಾ ನೀವು ನಿಮ್ಮದಲ್ಲ ಅಂತ ಹೇಳಿ, ಇಲ್ಲೇ ಇರುತ್ತೆ ನೋಡಿ ಅಂತ ಅಂದಾಗ, ಇಲ್ಲ ಸರ್ ನಾನು ನೋಡಿದೆ ಇದು ಯಾವುದು ನನ್ನ ಐಟಮ್ಸ್ ಅಲ್ಲ ಸರ್ ಅಂತ ಅಂದಾಗ, ಸರಿ ನಿಮ್ಮ ಐಟಮ್ಸ್ ಯಾವುದಾದ್ರು ಹೇಳಿ ಅಂದಾಗ ಅವನು ಹೇಳ್ತಾನೆ, ಮೀನ್ಸ್ ಫ್ರಿಜ್ಜು, TV ಹಾಗೆ ವಾಷಿಂಗ್ ಮಿಷಿನ್ನು ಅದೆಲ್ಲ ತೊಗೊಂಡಿದ್ರು ಆಫರಲ್ಲಿ ಅಂತ ಹೇಳ್ಬಿಟ್ಟು ಒಂದು ಕೆಟಲ್ನ ಕೂಡ ಫ್ರೀಯಾಗಿ ಕೊಟ್ಟಿದ್ದೆ ಸರ್ ಅಂತ ಹೇಳಿ ಹೇಳ್ತಾನೆ. ಆವಾಗ ಕಳ್ಳರನ್ನ ಕೇಳ್ತಾರೆ ಪೊಲೀಸರು, ಏನೋ ಇದು ಏನರ ಮಾಡಿದ್ರಿ ನೀವು ಇವ್ರ ಐಟಮ್ಸ್ ಎಲ್ಲ ಅಂತ ಅಂದಾಗ, ಸರ್ ಇವ್ರ ಐಟಮ್ಸ್ ಎಲ್ಲ ತುಂಬಾ ಬ್ರ್ಯಾಂಡೆಡು ಸರ್, ಹಾಗಾಗಿ ಬ್ರ್ಯಾಂಡೆಡ್ ಆಗಿದ್ದರಿಂದ ಎಲ್ಲ ಐಟಮು ಕೂಡ ತುಂಬ ಬೇಗನೆ ಸೇಲ್ ಆಗಿಬಿಟ್ಟಿದೆ ಅಂತ ಹೇಳಿ ಹೇಳ್ತಾರೆ. ಆವಾಗ ಅಯ್ಯೋ ಅಯ್ಯೋ ನನ್ನ ಐಟಮ್ಸ್ನ ಈ ಥರ ಮಾಡಿದ್ದೀರಲ್ಲ ಅಂತ ಅಂದಾಗ, ಸರ್ ಪ್ಲೀಸ್ ಹೇಗಾದರೂ ಮಾಡಿ ನನಗೆ ಅದನ್ನ ರಿಕವರ್ ಮಾಡಿಕೊಡಿ ಸರ್ ಅಂತ ಕೇಳ್ತಾರೆ ಮನೋಜು ಪೊಲೀಸ್ ಹತ್ರ. ಸೊ ನಾನು ತುಂಬಾ ಒಂದು ಕಷ್ಟದಲ್ಲಿದ್ದೀನಿ ಸರ್, ಆ್ಯಕ್ಚುಲಿ ಇದನ್ನು ಡೀಲರ್ ಹತ್ರ ನಾನು ಅಮೌಂಟ್ ಕೊಡಬೇಕಿತ್ತು ಅವರಿಗೆ 3 ಲಕ್ಷ ಅಂತ ಅಂದ್ಬಿಟ್ಟು 4 ಲಕ್ಷ ಸಾಲ ಮಾಡಿ ಹೊಂದ್ಸಿದ್ದೀನಿ ಸರ್ ಅಂತ ಹೇಳಿದಾಗ ಪೊಲೀಸರು, ಅಲ್ಲಯ್ಯ ನೀನು ಡೀಲರಿಗೆ ಕೊಡಬೇಕಿರೋದು 3 ಲಕ್ಷ ಅಲ್ವಾ, ನೀನು ಯಾಕೆ 4 ಲಕ್ಷ ಅರೇಂಜ್ ಮಾಡಿದೆ ಅಂತ ಕೇಳ್ತಾರೆ. ಏನು ಮಾಡೋದು ಸರ್, 3 ಲಕ್ಷ ಡೀಲರಿಗೆ ಕೊಟ್ಟೆ, ಅಷ್ಟೆಲ್ಲ ಐಟಮ್ಸ್ನ ಸೇಲ್ ಮಾಡಿದ್ದಕ್ಕೆ ಮನೇಲಿ ಆಫರ್ ಮೀನ್ಸ್ ಅಂದರೆ ನನಗೆ ಇಷ್ಟೆಲ್ಲ ಅಮೌಂಟ್ ಸೇಲ್ ಆಗಿದೆ, ಲಾಭ ಬಂದಿದೆ ಅಂತೇಳಿ ಮನೇಲಿ ತೋರಿಸ್ಬೇಕಲ್ವ ಸರ್, ಐಟಮ್ಸ್ ಈ ಥರ ಆಗಿ ಕಳ್ತನ ಆಗಿದೆ ಅಂತ ಹೆಂಗೆ ಹೇಳೋದು, ಅದಕ್ಕೋಸ್ಕರ 1 ಲಕ್ಷ ನಮಗೆ ಮೀನ್ಸ್ ಎಕ್ಸ್ಟ್ರಾ ಬಂತು ಅಂತ ಅಂದ್ಬಿಟ್ಟು ತೋರ್ಸೋಕ್ಕೋಸ್ಕರ ಅಂತ ಹೇಳಿ ಮನೇಲಿ ಎಕ್ಸ್ಟ್ರಾ 1 ಲಕ್ಷ ಬೇಕು ಅಂತ ಫ್ರೆಂಡ್ ಹತ್ರ ಸಾಲ ಮಾಡ್ಕೊಂಡಿದ್ದೀನಿ ಸರ್, ಪ್ಲೀಸ್ ಹೇಗಾದ್ರು ಮಾಡಿ ರಿಕವರಿ ಮಾಡಿಕೊಡಿ ಅಂತ ಹೇಳ್ತಾರೆ. ಸೊ ಇದೆಲ್ಲದನ್ನು ಕೂಡ ಸೂರ್ಯ ಹಾಗೆ ಅವ್ರ ಫ್ರೆಂಡ್ ಇಬ್ಬರು ಕೂಡ ಕೇಳಿಸ್ಕೊಳ್ತಾ ಇರ್ತಾರೆ. ಅದನ್ನು ಸೂರ್ಯ ಸೀಕ್ರೆಟಾಗಿ ವಿಡಿಯೋ ಮಾಡ್ಕೊಳ್ತಾನೆ.
ನಂತರ ಅವನು ಮನೋಜ್ ಅಲ್ಲಿಂದ ಹೋಗ್ತಾನೆ. ಸೊ ಅದಾದ ನಂತರ ಸೂರ್ಯ ಫ್ರೆಂಡ್ ಹೇಳ್ತಾರೆ, ನೋಡಪ್ಪ ನಿಮ್ಮ ಅಣ್ಣ ಎಷ್ಟು ಸುಳ್ಳು ಹೇಳಿದನೋ ನೋಡು ಅಂತ ಅಂದಾಗ, ಹೌದು ಕಣೋ ನನಗೂ ಗೊತ್ತಾಗ್ತಾ ಇದೆ ಇದೆಲ್ಲ ಹೇಗಾಯಿತು ಏನಾಯಿತು ಅಂತೇಳಿ. ಸೊ ಮನೆಗೆ ಹೋಗಿ ಮೊದಲು ಈ ವಿಚಾರ ಎಲ್ಲನೂ ಕಕ್ಕಿಸ್ತೀನಿ ನೋಡು ಅವನ ಹತ್ರ ಅಂತ ಅಂದ್ಬಿಟ್ಟು ಸೂರ್ಯ ಕೋಪ ಮಾಡ್ಕೊಳ್ತಾನೆ. ನಂತರ ಸೂರ್ಯ ಪೊಲೀಸ್ ಅವ್ರಿಗೆ ಹೇಳ್ತಾನೆ, ಸರ್ ನೋಡಿ ಸರ್, ನನಗೆ ಈ ವಿಚಾರದಲ್ಲಿ ಏನೂ ಗೊತ್ತೇ ಇಲ್ಲ ಸರ್, ಇಲ್ಲಿ ಐಟಮ್ಸ್ ಕಮ್ಮಿ ಬೆಲೆ ಕೊಡ್ತಾರೆ ಅಂತ ಹೇಳಿ ನಾವು ತೊಗೊಳಕ್ಕೆ ಅಂತ ಅಷ್ಟೇ ಸರ್ ಬಂದಿದ್ದು, ನಮ್ಮನ್ನು ಬಿಟ್ಬಿಡಿ ಅಂತ ಹೇಳಿದಾಗ, ಸೊ ಅಲ್ಲಿ ಪೊಲೀಸ್ ಎಲ್ಲರೂ ಕೂಡ ಅವ್ರಿಗೆ ರಿಕ್ವೆಸ್ಟ್ ಮಾಡಿದಾಗ ಪೊಲೀಸ್ ಕಾನ್ಸ್ಟೇಬಲ್ಗೆ ಹೇಳ್ತಾರೆ, ನೋಡಯ್ಯ ಇಲ್ಲಿ ಯಾರ್ಯಾರು ಬಂದಿದ್ದಾರೋ ಅವ್ರನ್ನ ಈ ಕಳ್ತನ ಮಾಡಿರೋರನ್ನ ಬಿಟ್ಬಿಡು, ಇನ್ನೆಲ್ಲ ಕಸ್ಟಮರ್ಸ್ ಥರ ಯಾರು ಬಂದಿದ್ದಾರೋ ಅವ್ರದ್ದೆಲ್ಲ ಡೀಟೇಲ್ಸ್ ಕಲೆಕ್ಟ್ ಮಾಡಿ ಅವ್ರನ್ನೆಲ್ಲ ಬಿಡಿ ಅಂತ ಹೇಳ್ತಾರೆ. ಅಲ್ಲಿಗೆ ಸೂರ್ಯಗೆ ಅನ್ನೋ ಫ್ರೆಂಡನ್ನು ಕೂಡ ಅಲ್ಲಿಂದ ಬಿಟ್ಟು ಕಳಿಸ್ತಾರೆ. ಅದಾಗಿದ ನಂತರ ಸೂರ್ಯ ಮನೆಗೆ ಬರ್ತಾನೆ. ಸೊ ಮನೆಗೆ ಬಂದುಬಿಟ್ಟು ಅವ್ರ ಅಪ್ಪನಿಗೆ ಹೇಳ್ತಿರ್ತಾರೆ ರಂಗನಾಥಿಗೆ ಎಲ್ಲರನ್ನೂ ಕರೆಯೋಕ್ಕೆ ಮಾತಾಡಬೇಕು ಅಂತ ಹೇಳಿ. ಸೊ ಅವಾಗ ಅವ್ರು ಬರ್ತಾರೆ. ಸೊ ಬಂದಿದ್ದ ನಂತರ ಮೀನ್ಸ್ ಸೂರ್ಯ ಹಾಗೆ ರಂಗನಾಥ್ ಇಬ್ಬರು ಕೂಡ ಕರೀತಾರೆ. ರಂಗನಾಥ್ ಇದ್ದನು, ಬನ್ನಿರಿ ಅವ್ರಿಗೆ ಆ್ಯಕ್ಚುಲಿ ಅವನು ಸೂರ್ಯನ ಮಾತಾಡ್ಬೇಕಂತ ಎಲ್ಲರ ಹತ್ರ ಬನ್ನಿ ಅಂತ ಕರೆದಾಗ ಮತ್ತೆ ಶಾಂತಿ ಇದ್ದವಳು, ಅಲ್ಲ ರೀ ಏನು ರೀ ಒಂದು ಪ್ರತಿದಿನ ಏನಾದ್ರು ಒಂದು ರಾಮಾಯಣ ಮಹಾಭಾರತ ಮಾಡ್ತಾನೆ ಇರ್ತಾನಲ್ಲ, ಎಲ್ಲೂ ನೆಮ್ಮದಿಯಾಗಿ ಇರೋಕ್ಕೆ ಬಿಡಲ್ಲ, ಏನಾಯಿತು ಏನು ಕತೆ ಅಂತ ಅಂದ್ಬಿಟ್ಟು ಹೇಳ್ತಾನೆ. ನಮ್ಮಂತೆ ಎಲ್ಲರೂ ಕೂಡ ಬರ್ತಾರೆ. ಇರಿ ಇರಿ ಬರಲಿ, ಆ್ಯಕ್ಚುಲಿ ಒಂದು ಮೂವಿನ ಶೂಟ್ ಮಾಡಿದ್ದೀನಿ, ಆ ಮೂವಿನ ಎಲ್ಲರಿಗೂ ತೋರಿಸ್ಬೇಕು ಅಂತ ಅಂದಾಗ ಶ್ರುತಿ ಇದ್ದಳು, ಸೂರ್ಯ ಅವರೇ ನೀವು ಯಾವ್ದಾದ್ರು ಹೊಸ ಮೂವಿ ಕರ್ಕೊಂಡು ಹೋಗ್ತಾ ಇದ್ದೀರಾ ನಮ್ಮನ್ನು ಅಂತ ಅಂದಾಗ, ಇಲ್ಲಮ್ಮ ಇಲ್ಲೇ ಒಂದು ಮೂವಿನ ತೋರಿಸ್ತೀನಿ ಇರು ಅಂತ ಅಂದಾಗ ಅವ್ರು ಚೆನ್ನಾಗಿ ಶೂಟ್ ಮಾಡ್ಕೊಂಡು ಬಂದೀನಿ ಅಂತ ತೋರಿಸ್ತಾನೆ. ಸೊ ಆವಾಗ ಮತ್ತೆ ಶಾಂತಿ ಹೇಳ್ತಾರೆ, ಅಲ್ಲ ರೀ ಇವನೇನಾದ್ರು ಮಿನಿಸ್ಟರ್ ಏನಾದ್ರು ಆಗ್ಬಿಟ್ಟಿದ್ದಿದ್ರೆ ನಮ್ಮ ಯಾರನ್ನೂ ನೆಮ್ಮದಿಯಾಗಿ ಬದುಕೋಕೆ ಬಿಡ್ತಿರ್ಲಿಲ್ಲ ಅಂತ ಅನ್ಸುತ್ತೆ, ಸಾಯಂಗೆ ಮಾಡಿಬಿಟ್ಟಿರೋನು ಇವನು, ನೆಮ್ಮದಿನೇ ಇಲ್ಲ ನಮಗೆ ಮನೇಲಿ ಅಂತ ಅಂದಾಗ ಅಲ್ಲಿಗೆ ಮನೋಜ್ ಕೂಡ ಬರ್ತಾನೆ. ಆವಾಗ ಹೌದಮ್ಮ ಮನೋಜ್ ಇದ್ದನು, ಹೌದಮ್ಮ ಇನ್ನೇನಾದ್ರು ಸೊ ಮೀನ್ಸ್ ಮಿನಿಸ್ಟರ್ ಏನಾದ್ರು ಆಗ್ಬಿಟ್ಟಿದ್ರಂತೂ ನಮ್ಮನ್ನು ಜೀವಂತವಾಗಿರೋಕ್ಕೆ ಬಿಡ್ತಿರ್ಲಿಲ್ಲ ಕಣೋ, ಅಷ್ಟು ಜೀವ ತಿಂತೀಯಲ್ಲೋ ಅಂತ ಅಂದಾಗ, ಇರಪ್ಪ ಇರಪ್ಪ ಯಾರು ಜೀವ ತಿಂತಾರೆ ಏನು ಮಾಡ್ತಾರೆ ಅಂತೇಳಿ ಗೊತ್ತಾಗುತ್ತೆ ಇವಾಗ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಸರಿ ಅಂತ ಹೇಳಿ ಎಲ್ಲರೂ ಕೂಡ ಮಾತಾಡ್ತಿರುವಾಗ ಅಲ್ಲಿಗೆ ಮನೋಜ್ ಹೇಳ್ತಾನೆ, ಮೀನ್ಸ್ ರಂಗನಾಥ್ ಹೇಳ್ತಾನೆ, ಹೀರಪ್ಪ ಯಾಕಷ್ಟು ಎಲ್ಲರೂ ತಲೆ ತಿಂತೀರಾ, ಅವನೇನೋ ವಿಚಾರ ಹೇಳಬೇಕು ಅಂತಿದ್ದಾರಲ್ಲ ಹೇಳಿ ಅಂತ ಅಂದಾಗ, ಸರಿ ಆಯಿತು ಹೇಳಿ ಅಂತ ಅಂದಾಗ, ಇವಾಗ ನಾವು ಇಲ್ಲಿ ಮನೋಜ್ ಇದ್ದಾನಲ್ವಾ ಈ ಪೆಂಗ್ನನ್ ಮಗ, ಸೊ ಈ ಪೆಂಗ್ನನ್ ಮಗನಿಗೆ ಏನೇನೆಲ್ಲ ಆಗ್ತಾಯಿದೆ ಅಂಗಡಿಯಲ್ಲಿ, ಅದು ಹೇಗೆ ಅಷ್ಟು ಲಾಭ ಬಂತು ಅನ್ನೋದ್ರ ಬಗ್ಗೆ ಇಷ್ಟು ದಿನ ನಾವು ಕೇಳಿದ್ವಿ, ಇವಾಗ ನೋಡಿ ತಿಳ್ಕೊಳ್ಳೋಣ ಅಂತ ಅಂದಾಗ, ಆ ದುಡ್ಡು ಹೇಗೆ ಬಂತು ಹೇಳಪ್ಪ ಪೆಂಗೆ ಅಂತ ಕೇಳಿದಾಗ ರೋಹಿಣಿ ಇದ್ದಳು ಕೋಪ ಮಾಡ್ಕೊತಾಳೆ. ಅಲ್ಲ ರೀ ಏನು ರೀ ಪ್ರಾಬ್ಲಮ್ಮು ನಿಮಗೆ, ಹೇಳಿಲ್ವಾ ದುಡ್ಡು ಆ್ಯಕ್ಚುಲಿ ಮೀನ್ಸ್ ಐಟಮ್ಸ್ನ ಸೇಲ್ ಮಾಡಿ ಬಂದಿದ್ದು ಅಂತ ಹೇಳಿ, ಮತ್ತೇನು ರೀ ರಾಮಾಯಣ ನಿಮ್ಮದು ಅಂತ ಹೇಳಿ ಕೇಳಿದಾಗ ಮತ್ತೆ ಹೇಳ್ತಾನೆ, ಸೊ ಹೌದಾ ಯಾವ ಐಟಮ್ಸು, ಅದೇ AC fridge ಅವೆಲ್ಲನವ ಅಂತ ಅಂದಾಗ, ಹೌದು ರೀ ಅವತ್ತು ಹೇಳಿದ್ರಲ್ಲ ಅಂತ ಅಂದಾಗ, ಹೌದಾ ಇರಿ ಇರಿ ಒಂದು ಪಿಕ್ಚರ್ ಇದೆ, ಅದು ನೋಡಿದ ಮೇಲೆ ನಿಮ್ಮ ರಿಯಾಕ್ಷನ್ ಹಿಂಗೆ ಇರುತ್ತೆ ನಾನು ನೋಡ್ತೀನಿ ಅಂತ ಹೇಳ್ತಾನೆ. ಆವಾಗ ಅವ್ರ ಅಪ್ಪಂಗೆ ಹೇಳ್ತಾನೆ, ಅಪ್ಪ ನೀನು ಆರಾಮಾಗಿ ಕುತ್ಕೊಂಡು ನೋಡಪ್ಪ ಕುತ್ಕೊ ನೀನು ಅಂತ ಹೇಳಿ ಕೂರಿಸ್ಬಿಟ್ಟು ಮೀನ್ಸ್ ಟಿವಿಯಲ್ಲಿ ತೋರಿಸ್ತಾ ಇರ್ತಾನೆ. ಮೀನ್ಸ್ ಮೊಬೈಲ್ ಕನೆಕ್ಟ್ ಮಾಡಿ ಅವ್ನು ಶೂಟ್ ಮಾಡಿದಂತಹ ವೀಡಿಯೋನ ಅಲ್ಲಿ ಮನೋಜ್ ಪೊಲೀಸ್ ಹತ್ರ ಏನೇನು ಹೇಳಿರ್ತಾನೆ ಅದೆಲ್ಲದನ್ನು ಕೂಡ ಅವನು ಮನೆಯವರಿಗೆ ತೋರಿಸ್ತಾರೆ. ಸೊ ಮನೇಲಿ ಎಲ್ಲರೂ ಕೂಡ ಕೋಪ ಮಾಡ್ಕೋತಾರೆ. ಆವಾಗ ರಂಗನಾಥ್ ಕೂಡ ಕೋಪ ಮಾಡ್ಕೊಂಡು ಅಲ್ವೋ ಏನಯ್ಯ ಇದು, ಇಷ್ಟು ದಿನ ಬಿಸ್ನೆಸ್ ಅಂದಮೇಲೆ ಏರಿಳಿತ ಇದ್ದಿದ್ದೇನೆ, ಆದರೆ ಇಷ್ಟೆಲ್ಲ ನೀನು ನಷ್ಟ ಮಾಡ್ಕೊಂಡಿದ್ಯಾ, ಇಷ್ಟೆಲ್ಲ ಸಮಸ್ಯೆಗಳಾಗಿದ್ದರೂ ಕೂಡ ಮನೇಲಿ ಬಂದು ಬೇರೆ ಥರನೇ ಹೇಳಿ ಸುಳ್ಳು ಹೇಳಿ ಮ್ಯಾನೇಜ್ ಮಾಡಿದ್ಯಲ್ಲೋ, ಯಾಕೋ ಹೀಗೆ ಮಾಡಿದೆ ಅಂತ ಹೇಳಿ ಕೋಪ ಮಾಡ್ಕೊಂಡು ಬೈದು ಅವನಿಗೆ ಹೊಡಿತಾನೆ. ಸೊ ಹೊಡೆದಿದ್ದ ನಂತರ ಅವನಿಗೆ ಇನ್ನೂ ಕೂಡ ಬೇಜಾರಾಗುತ್ತೆ. ನಂತರ ಅಪ್ಪ ಇಲ್ಲಪ್ಪ ಮತ್ತೆ ನೀವು ಬೇಜಾರು ಮಾಡ್ಕೊತೀರಾ ಹೇಳಿದರೆ ಅಂತ ಹೇಳಿ ಸುಮ್ಮನೆ ಅದೇ ಅಂತ ಹೇಳ್ತಾನೆ. ನಂತರ ರೋಹಿಣಿ ಕೂಡ ಕೋಪ ಮಾಡಿಕೊಂಡು, ಅಲ್ಲ ಮನೋಜ್ ಯಾಕೆ ಈ ಥರ ಮಾಡಿದ್ರಿ ಅಂತ ಹೇಳ್ತಾಳೆ. ಆಗ ಮೀನಾ ಇದ್ದವಳು, ಅಲ್ಲ ರೋಹಿಣಿಯವರೇ ನೋಡಿ ಅಣ್ಣ ಅಂತೇಳಿ ಸೂರ್ಯ ಅವರೇನು ಮರ್ಯಾದೆ ಕೊಡಲ್ಲ, ಹಾಗೆ ಹೀಗೆ ಬಿಸ್ನೆಸ್ ಮಾಡಲ್ಲ, ಇವರು ದುಡಿಯೋ ದುಡ್ಡನ್ನ ನೋಡೋಕ್ಕಾಗ್ದಲೇ ಕಣ್ಣು ಎಲ್ಲಿಟ್ಕೊತಾರೋ ಅಂತೆಲ್ಲ ಹೇಳ್ತಿದ್ರಲ್ಲ, ಇದೇನಾ ದುಡಿಯೋ ನಿಮ್ಮ ಹಸ್ಬೆಂಡು ಅಂತ ಅಂದಾಗ ರೋಹಿಣಿ ಕೋಪ ಮಾಡಿಕೊಂಡು ಬೈತಾ ಇರ್ತಾಳೆ. ಅಲ್ಲ ಮನೋಜ್, ನಾನು ನಿಮ್ಮ ಮೇಲೆ ಎಷ್ಟು ನಂಬಿಕೆ ಇಟ್ಟಿದ್ದೆ, ನನಗೆ ಯಾಕೆ ಈ ಥರ ಮಾಡಿದ್ರಿ ಅಂತ ಕೇಳ್ತಾರೆ. ಆಗ ಇಲ್ಲ, ನಾನು ರೋಹಿಣಿ ನಿನ್ಗೆ ಹೇಳಿರೋದು ಸುಮ್ಮನೆ ಬೇಜಾರು ಮಾಡ್ಕೊತೀಯ ಅಂತ ಹೇಳಿ ಆ ಥರ ಮಾಡಿದೆ ರೋಹಿಣಿ, ಪ್ಲೀಸ್ ಬೇಜಾರು ಮಾಡ್ಕೋಬೇಡ ಅಂತ ಹೇಳ್ತಾನೆ. ಸೊ ಬೇಜಾರಾಗದೆ ಇನ್ನೇನು ಮಾಡಲಿ ಅಂತ ಅಂದ್ಬಿಟ್ಟು ಹಾಗೆಯೇ ಶಾಂತಿ ಕೂಡ ಎಲ್ಲಿ ಆ ಒಡವೆ ವಿಚಾರ ಆಚೆ ಬರುತ್ತೆ ಅಂತ ಹೇಳಿ ಡ್ರಾಮಾ ಮಾಡ್ತಾಳೆ, ಹೊಡಿತಾಳೆ ಮನೋಜ್ಗೆ. ಯಾಕೋ ಯಾಕೋ ಹೀಗೆಲ್ಲ ಮಾಡಿದೆ, ಇಂಥ ವಿಚಾರ ಮಾತ್ರ ಯಾಕೋ ನನ್ನ ಹತ್ರ ನೀನು ಹೇಳಲೇ ಇಲ್ಲ ಅಂತ ಅಂದ್ಬಿಟ್ಟು ಹೊಡಿತಾ ಇರ್ತಾರೆ. ಸೊ ಅಲ್ಲಿಗೆ ರಂಗನಾಥ್ ಕೂಡ, ಈ ಸುಮ್ಮನೆ ಇರೇ, ನೀನೇ ಕೂಡ ಮ್ಯಾನೇಜ್ ಮಾಡ್ಸಿರೋದಲ್ವಾ, ಇವ್ನು ಈ ಥರ ಆಗೋದಕ್ಕೆ ನೀನೇ ಕಾರಣ, ಫಸ್ಟು ನೀನು ಮೊದಲಿಂದನೂ ಸರಿಯಾಗಿದ್ದೀರ, ಇವ್ನು ಯಾಕೆ ಈ ಥರ ಆಗ್ತಾಯಿದ್ದ, ಇವಾಗ ಮಾತ್ರ ಹೊಡೆದು ಹೊಡೆದು ಏನಾದ್ರು ಹಾಗೆ ಸತ್ಗೀತ್ ಹೋಗ್ಬಿಟ್ಟಿದ್ಯಾ, ಸುಮ್ಮನೆ ಕುತ್ಕೊಳ್ಳೋ ಇಲ್ಲಿ ಅಂತ ಅಂದ್ಬಿಟ್ಟು ಬೈತಾ ಇರ್ತಾರೆ. ಸರಿ ಆಯಿತು ಅಂತ ಹೇಳಿ ಅವರು ಕೂಡ ಸುಮ್ಮನೆ ಹಾಕ್ತಾರೆ ಅಲ್ಲಿಗೆ. ಮತ್ತು ಇವಾಗ ಕೇಳ್ತಾರೆ, ಸರಿ ಆಯಿತು, ಅಲ್ಲಿ ಶ್ರುತಿ ಕೇಳ್ತಾಳೆ, ಸರಿ ಅಲ್ಲಿಗೆ ನಿಮಗೆ ಇಷ್ಟು ದಿನದ ಇದ್ದಿದ್ದಂತಹ ದುಡ್ಡು ಇವಾಗ 4 ಲಕ್ಷ ಎಲ್ಲ ತೋರಿಸಿದ್ರಿ ಅಲ್ವಾ, ಅದೆಲ್ಲ ಹೇಗೆ ಬರ್ತಾಯಿದೆ ದುಡ್ಡು ನಿಮಗೆ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಸೊ ಹೇಗೋ ನನಗೆ ಗೊತ್ತಾಗ್ತಾ ಇಲ್ಲ ಅದು ಅಂತ ಶ್ರುತಿ ಹೇಳಿದಾಗ, ಸೊ ಹೌದಮ್ಮ, ಎಷ್ಟು ಒಳ್ಳೆಯ ಒಂದು ವಿಚಾರನ ಮಾತಾಡ್ತಾ ಇದೀಯ ನೋಡು, ನಿನಗೆ ದೇವರು ಚೆನ್ನಾಗಿ ಬುದ್ಧಿ ಕಲಿಸಿದ್ದಾರೆ ನಿನಗೆ ಅಂತ ಹೇಳಿ ಸೂರ್ಯ ಕೂಡ ಶ್ರುತಿಗೆ ಹೇಳ್ತಾರೆ. ಆವಾಗ ಹೇಳೋ ಹೇಗೋ ಅದನ್ನು ದುಡ್ಡು ಅರೇಂಜ್ ಮಾಡಿಸ್ದೆ ಅಂತ ಹೇಳಿ ರಂಗನಾಥ್ ಕೂಡ ಕೇಳಿದಾಗ, ಅಪ್ಪ ನನ್ನ ಫ್ರೆಂಡ್ ಹತ್ರ 4 ಲಕ್ಷ ಸಾಲ ತೊಗೊಂಡಿದ್ದೀನಿ ಅಪ್ಪ ಅಂತ ಹೇಳಿದಾಗ, ಯಾವುದಾದ್ರು ಫ್ರೆಂಡು ಅಂತ ಅಂದಾಗ, ಅದೇ ಪಾರ್ಕಲ್ಲಿ ಇರ್ತಾರಪ್ಪ ಪಾರ್ಕ್ ಫ್ರೆಂಡು ಅವನು ಅಂತಂದಾಗ, ಅದೇ ಮಕ್ಳು ಕಳ್ಳನ ಥರ ಇದ್ದಾನಲ್ಲ ಅವನ ಅಂತ ಅಂದಾಗ, ಹೌದಪ್ಪ ಅವ್ರ ಹತ್ರನೇ 4 ಲಕ್ಷ ಸಾಲನ ಇಸ್ಕೊಂಡಿದ್ದೀನಿ ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು, ಏನೋ ಒಂದು ಮಾಡ್ಕೊಂಡು ಹಾಳಾಗೋಗು ಅಂತ ಹೇಳಿ ಬೈತಾರೆ. ಸೊ ಅಲ್ಲಿಗೆ ಮೀನ್ಸ್ ಅಂದರೆ ರಂಗನಾಥ್ ಕೂಡ ಬೈತಾ ಇರ್ತಾರೆ, ನೋಡೋ ಇವಾಗ ಏನಾದರೂ ಒಂದು ವಿಚಾರನೆ ಮಾಡಲಿ ನೀನು, ಎಷ್ಟಾಗುತ್ತೋ ಅಷ್ಟು ನಿಮ್ಮ ಕೈಲಿ ಮ್ಯಾನೇಜ್ ಮಾಡೋಕ್ಕಾದರೆ ಮಾಡಿರಿ, ಇಲ್ಲಾಂದರೆ ಎಲ್ಲರೂ ನೆಗೆದು ಬಿದ್ದೋಗಿ ಸಾಯಿರಿ ಅಂತ ಹೇಳಿ ಬೈತಾರೆ. ಅದಾದ ನಂತರ ರೋಹಿಣಿ ಕೂಡ ಮನೋಜ್ನ ಕರ್ಕೊಂಡು ರೂಮಿಗೆ ಹೊರಟೋಗ್ತಾಳೆ. ಸೊ ರೂಮಿಗೆ ಹೋಗಿದ ನಂತರ ಅಲ್ಲಿ ಕೂಡ ರೋಹಿಣಿ ಬೈಲಿಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಸೊ ಇದಿಷ್ಟು ಕೂಡ ಸ್ನೇಹಿತರೆ ಸಂಚಿಕೆ ಆಗಿತ್ತು. ಹಾಗೆ ಲಾಸ್ಟಲ್ಲಿ ಬಂದು ಸೂರ್ಯಗೆ ಮೀನಾ ಹಾಗೆ ಕಮ್ಯುನಿಕೇಟ್ ಮಾಡ್ತಾ ಇರುವಾಗ ಮೀನಾ ಹೇಳ್ತಾಳೆ, ರೀ ನೀವು ಈ ವಿಡಿಯೋ ತೋರಿಸಿದಾಗ ಈ ದುಡ್ಡನ್ನ ಅವರೇ ತೊಗೊಂಡಿದ್ದಾರೆ ಅಂತ ನನಗೆ ಕ್ಲಿಯರಾಗಿ ಅರ್ಥ ಆಯಿತು, ಆದರೆ ಇಲ್ಲಿ ಬೇರೆಯೇ ನಡೀತಿದೆಯಲ್ಲ, ಅವ್ರು ಒಪ್ಕೊಳ್ತಿಲ್ವಲ್ಲ ರೀ, ಏನು ಮಾಡೋದು ಅಂತ ಅಂದಾಗ ಮೀನಾ ಇನ್ನು ನಾಲ್ಕೇ ನಾಲ್ಕು ದಿನ ಟೈಮ್ ಕೊಡಿ, ಆ ವಿಚಾರನೂ ನಾನು ಆಚೆ ಬರ್ಸೇ ಬರೆಸ್ತೀನಿ, ಏನೂ ತಲೆ ಕೆಡಿಸ್ಕೋಬೇಡ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಇದಿಷ್ಟು ಕೂಡ ಗುರುವಾರದ ಸಂಚಿಕೆ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ.